Hi hello ನಮಸ್ತೆ, welcome welcome back to my channel. ನಾನು ನಿಮ್ಮ ಲತಾ ರಾಜು. ಸೊ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದ್ಬಿಟ್ಟು ಭರತ ಹುಣ್ಣಿಮೆ, ಮಾಗಿ ಹುಣ್ಣಿಮೆ, ವ್ಯಾಸ ಹುಣ್ಣಿಮೆ ಅಂತ ಸುಮಾರು ಹೆಸರುಗಳಲ್ಲಿ ಇವತ್ತಿನ ಹುಣ್ಣಿಮೆನೇ ಹೇಳ್ತಾರೆ. ಸೊ ಇವತ್ತು ಹುಣ್ಣಿಮೆ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮನೆ ದೇವರು ಅಂದ್ರೆ ಸವದತ್ತಿ ಎಲ್ಲಮ್ಮಂದ ಜಾತ್ರೆ ಕೂಡ ಇವತ್ತೇ ಆಗುತ್ತೆ. ಜೊತೆಗೆ ಮೈಲಾರ ಲಿಂಗೇಶ್ವರ ಅಂತ ಹೇಳಿ ಕೋಟಿ ಕೋಟಿಲಿಂಗದ ಒಡೆಯ ಅಂತ ಹೇಳ್ತಾರಲ್ಲ, ಮೈಲಾರದ ಲಿಂಗೇಶ್ವರ. ಸೊ ಅವನ್ ಅವಂದು ಕೂಡ ಇವತ್ತೇ ಜಾತ್ರೆ ಅಂತ ಹೇಳಿ ತುಂಬಾ ಜೋರಾಗಿನೇ ಜಾತ್ರೆ ಆಗುತ್ತೆ ಮೈಲಾರ ಲಿಂಗೇಶ್ವರಂದು ಕೂಡ. ಸೊ ಹಂಗಾಗಿ ಜೊತೆಗೆ ನಮ್ಮನೆ ದೇವರು ಕೂಡ ಇವತ್ತು ಎಲ್ಲಮ್ಮನ ಜಾತ್ರೆ. ಸೊ ಹಾಗಾಗಿ ನಾವು ಅಲ್ಲಿ ಹೋಗೋಕ್ಕೆ ಈ ಟೈಮಲ್ಲಿ ಆಗಲ್ಲ, ತುಂಬಾನೇ ರಶ್ ಇರುತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡ್ತೀವಿ, ಯಾವಾಗಲೂ ನಮ್ಗೆ ಆದಾಗ್ಲೇ ನಾವು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರ್ತೇವೆ. ಬಟ್ ಈಗ ಹೋಗೋಕ್ಕೆ ಆಗಿಲ್ಲ, ಸುಮಾರು ದಿನಾನೇ ಆಗ್ಬಿಟ್ಟೈತೆ ಎಲ್ಲಮ್ಮ ಗುಡ್ಡಕ್ಕೆ. ಈ ಸಲ ಹೋಗೋಣ ಅನ್ಕೊಂಡ್ವಿ, ಮತ್ತೆ ಹೋಗೋಕ್ಕಾಗಲಿಲ್ಲ. ಅದು ಹೆಂಗಂತ ಹೇಳಿದ್ರೆ, ಆ ಗುಡ್ಡಕ್ಕೆ ಹೋಗ್ಬೇಕು ಅಂತಂದ್ರೆ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡು ಅನ್ಕೊಂಡೆ ಮದ್ವೆ ಆದಾಗ, ನಮ್ಮ ಮೈದನ್ ಮದ್ವೆ ಆದಾಗ ಹೋಗಿ ಬಂದಿದ್ದು, ಹೋಗೇ ಇಲ್ಲ. ಬಟ್ ಇದು ಜಾತ್ರೆ ಎಲ್ಲ ಮುಗಿದ ತಕ್ಷಣನೇ ಸ್ವಲ್ಪ ರಶ್ ಕಡಿಮೆ ಆಗುತ್ತಂತೆ. ಸೊ ಅವಾಗ ಹೋಗಿ ಬಂದ್ರಾಯ್ತು ಫ್ಯಾಮಿಲಿ ಸಮೇತ ಅಂತ ಅನ್ಕೊಂಡಿದ್ದೇವೆ. ಸೊ ಹಂಗಾಗಿ ನಾವೇನು ಮಾಡ್ತೀವಿ ಅಂದರೆ, ವರ್ಷ ಮನೆಯಲ್ಲೇನೆ ಮನೆ ದೇವರು ಅಂತ ಹೇಳಿದ್ರೆ ಮನೇಲಿ ಫೋಟೋ ಇದ್ದೇ ಇರ್ತೈತಿ. ಸೊ ಆ ಫೋಟೋಕ್ಕೆ ಪೂಜೆ ಎಲ್ಲ ಮಾಡಿಕೊಂಡು ಅದಕ್ಕೆ ನೈವೇದ್ಯಕ್ಕೆ ಅಂತ ಹೇಳಿ ಕಡುಬು ಅಂತ ಹೇಳಿ ಅದು ಫಸ್ಟ್ ಇವ್ರ ಮನೇಲಿ ಇವರಮ್ಮ ಮಾಡ್ಕೊಂಡೇ ಬಂದಿದ್ದಾರೆ. ಅಂದರೆ ಮನೆಯಲ್ಲಿ ಕಡುಬೆಲ್ಲ ನೈವೇದ್ಯ ಮಾಡಿ ಮನೇಲಿ ಯಾರಾದರೂ ಒಬ್ಬರನ್ನ ಬುತ್ತಿ ಕಳಿಸಿ ಕಳಿಸಿ ಅಲ್ಲಿ ಎಲ್ಲ ಗುಡ್ಡಕ್ಕೆ ಕಳ್ಸಿರ್ತಾರೆ. ಮನೆಯಲ್ಲಿ ಅದು ಅಕ್ಕಿಗಂತೂ ಶ್ರೇಷ್ಠವಾಗಿದ್ದೆಲ್ಲ ಹೋಗ ಕಡುಬೆ ಅಲ್ಲ, ಹಾಗಾಗಿ ಕಡುಬು, ಅಕ್ಕಿ ಹುಗ್ಗಿ, ಅನ್ನ, ಸಾಂಬಾರು, ಸೊ ಆ ಥರ ಎಲ್ಲ ಮಾಡಿ ನೈವೇದ್ಯ ಮಾಡ್ತೀವಿ. ಅದು ಮೊದ್ಲಿಂದಾನು ಹಂಗೆ ಮಾಡ್ಕೊಂಡು ಬಂದೇವಿ. ಸೊ ಹಾಗಾಗಿ ಹಂಗೆ ಮಾಡ್ತೀವಿ. ಇದೆಲ್ಲ ಆದಮೇಲೆ ಒಬ್ಬೊಬ್ಬರು ಇದ ಹುಣ್ಣಿಮೆಗೇನೆ ಪಡ್ಲಿಗೆ ತುಂಬಿಸೋರು ತುಂಬಿಸ್ಬಿಡ್ತಾರೆ. ಬಟ್ ಐದು ಹುಣ್ಣಿಮೆ ಅಂತ ಹೇಳಿ ನಡ್ಸ್ಕೊಂಬಂದಿರ್ತಾರಲ್ಲ, ಸೊ ಹಂಗಾಗಿ ಆ ಐದು ಹುಣ್ಣಿಮೆ ಲೆಕ್ಕ ಹಿಡಿದ್ರೆ ಇವತ್ತಿನ ಒಂದು ಹುಣ್ಣಿಮೆ ಆಕತಿ. ಹಾಗಾಗಿ ಎಲ್ಲಮ್ಮ ಗುಡ್ಡಕ್ಕೆ ಮನೇಲಿ ಯಾರನ್ನಾದ್ರೂ ಒಬ್ಬರನ್ನ ಕಳ್ಸಿರ್ತಾರೆ. ಸೊ ಈ ಟೈಮಲ್ಲಿ ಪಡ್ಲಿಗೆ ತುಂಬಿಸೋದೆಲ್ಲ ಮಾಡಲ್ಲ. ನೆಕ್ಸ್ಟ್ ಯಾವ್ದಾದ್ರು ಶುಕ್ರವಾರ ಮಂಗಳವಾರ ಹಂಗೆ ಬಂದಾಗ ಪಡ್ಲಿಗೆ ತುಂಬಿಸ್ತಾರೆ ನಮ್ಮ ಮತ್ತೆ ಅಲ್ಲಿ ಊರಲ್ಲಿ. ಸೊ ಹಾಗಾಗಿ ನಾವು ನಾವಿಬ್ರು ಕೂಡ ಇಲ್ಲಿ ಈ ನಾವಿಬ್ರು ಆ ಮನೆ ಒಂದು ಮತ್ತೆ ಇಲ್ಲಿ ಇಬ್ರು ಇದೇವಲ್ಲ ನಾವಿಬ್ರು, ನಾವು ಕೂಡ ಯಥಾಸ್ಥಿತಿ ಮನೇಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡು ನೈವೇದ್ಯಕ್ಕೆ ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡ್ಕೊಂಡು ಪಕ್ಕದಲ್ಲಿರೋ ಎಲ್ಲಮ್ಮನ ದೇವಸ್ಥಾನ ಇದ್ರೆ ಓಕೆ, ಇಲ್ಲ ಯಾವ್ದಾದ್ರು ಹೆಣ್ಣು ದೇವಸ್ಥಾನ ಇದ್ರೂ ಕೂಡ ಹೋಗಿ ಬರ್ತೇವೆ. ನಮ್ಗೆ ನನಗಂತೂ ಇಲ್ಲಿ ನಿಯರ್ ಹೆಣ್ಣು ಎಲ್ಲಮ್ಮನ ದೇವಸ್ಥಾನ ಇದೆ. ಹಾಗಾಗಿ ನಾನು ವರ್ಷ ಏನು ಮಾಡ್ತೀನಿ, ಅಲ್ಲಿ ಹೋಗಿ ಉಡಿಕೊಳಕ್ಕಾಗಲ್ಲ ಅಂತ ಹೇಳಿ ಉಡಕ್ಕಿನ ಸೊ ಇಲ್ಲೇ ಉಡಕ್ಕಿ ಬೆಳಗ್ಗೆ ಬೇಗನೆ ಎದ್ದು ಒಟ್ಟಲ್ಲಿ ಈ ಹುಣ್ಣಿಮೆ ಅಮಾವಾಸ್ಯೆಗಳೆಲ್ಲ ಈಗ ಮಧ್ಯಾಹ್ನದಿಂದ ಬಂದು ಮತ್ತೆ ಬೆಳಗ್ಗೆ ಹೋಗ್ಬಿಡ್ತೈತಿ, ಹಂಗೆ ಕತಿ ಹೇಳ್ತಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಒಂದು ಎಂಟು ಗಂಟೆ ಹಾಗೆಲ್ಲ ಪೂಜೆ ಮುಗಿಸ್ಕೊಂಡ್ಬಿಟ್ಟಿದ್ದೆ. ರಾಜು ಹೋಗೋದ್ರಲ್ಲೇ ನಾನು ಪೂಜೆ ಮುಗಿಸ್ಕೊಂಡ್ಬಿಟ್ರೆ, ಅವರು ನಾನು ಒಟ್ಟಿಗೆನೆ ಸ್ನಾನ ಮಾಡಿದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ರೆ ಚಲೋ ಅಲ್ಲ. ಆಮೇಲೆ ಮತ್ತು ಸಂಜೆ ಮಠ ಅಂತ ಹೇಳಿದರೆ ನನಗೂ ಮೂಡ್ ಒಂಥರ ಇರ್ತೈತಿ. ಸುಮ್ಮನೆ ಫ್ರೆಶ್ ಇದ್ದ ತಕ್ಷಣನೇ ಹೋಗಿ ದರ್ಶನ ಮಾಡ್ಕೊಂಬಂದ್ಬಿಟ್ರೆ ಬೆಸ್ಟ್ ಅಲ್ಲ ಅಂತ ಹೇಳಿ ಬೆಳಗ್ಗೆನೆ ಹೋಗಿ ಇಬ್ಬರು ಕೂಡ ಪೂಜೆ ಆದ ತಕ್ಷಣ ನಾನು ದರ್ಶನ ದರ್ಶನ ಮಾಡಿಕೊಂಡು ಉಡಿ ಎಲ್ಲ ಕೊಟ್ವಿ. ಸೊ ಅವ್ರು ಆ ಕಡೆ ರಾಜು ಆಫೀಸಿಗೆ ಹೋದರು. ಅದಾದಮೇಲೆ ನಾನು ಕೂಡ ಮನೆಗೆ ಬಂದೆ. ಮನೆಗೆ ಬಂದು ಸೊ ಈಗ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡೆ. ಸೊ ಇನ್ಮೇಲೆ ಅಡುಗೆ ಅದೇ ಕಡುಬಿಗೆ ಅಡುಗೆ ಎಲ್ಲ ಮಾಡ್ಕೋಬೇಕು. ಸೊ ಬರ್ರಿ, ಎಷ್ಟು <laughs> ನೀವು ನೋಡಿರ್ತೀರಿ ಹಿಂದಿನ ಒಂದು ಹುಣ್ಣಿಮೆಗೆ ನಾನು ಕಡುಬು ಮಾಡಿದ್ದೆ, ಐದು ನಾಲ್ಕು ಅಷ್ಟೇ. ನಾನು ಅಷ್ಟೇ ಮಾಡೋದು, ಜಾಸ್ತಿ ಮಾಡೋಂಗಿಲ್ಲ. ಒಂದು ಐದು ಕಡುಬು ಅಷ್ಟೇ ಮಾಡಿರ್ತೇನೆ ನೈವೇದ್ಯಕ್ಕೆ. ಸೊ ಹಂಗಾಗಿ ಒಂದು ಐದು ಕಡುಬು ಮಾಡಿ ಈ ಥರ ನಮ್ದು ಭರತ ಹುಣ್ಣಿಮೆ ಸ್ಪೆಷಲ್ಲು ಎಲ್ಲಮ್ಮಂದ ಮನೆ ದೇವ್ರು ಇರೋದ್ರಿಂದ ಹಾಗಾಗಿ ನಾವು ಈ ಥರ ಮಾಡ್ತೀವಿ. ಸೊ ಬರ್ರಿ, ಈ ಬ್ಲಾಗ್ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರಾದರೂ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಬರ್ರಿ, ಈಗ ಅಡುಗೆ ಮಾಡಬೇಕು. ಈ ಸಾರಿ ನನಗೆ ಪಂಚಮಿ ಹಬ್ಬಕ್ಕಂತ ತೊಗೊಂಡಿರೋದು. ಸೊ ಇದನ್ನು ನಾನು ಆ್ಯನಿವರ್ಸರಿ ದಿನ ಉಟ್ಕೊಂಡಿದ್ದೆ, ನೀವು ನೋಡಿರ್ತೀರಿ. ಬಟ್ ಏನಾಯಿತು ಅಂದರೆ ಅವ್ರ ದೇವಸ್ಥಾನಕ್ಕೆ ಹಿಂಗೆ ಹೋಗಿ ಹಿಂಗೆ ಬಂದುಬಿಟ್ಟೆ, ಹಾಗಾಗಿ ಉಟ್ಕೊಂಡಿರ್ಲಿಲ್ಲ ಜಾಸ್ತಿ ಅಂತ ಹೇಳಿ ಇವತ್ತು ಉಟ್ಕೊಂಡೆ ನೋಡ್ರಿ. ಹೆಂಗಾಗೈತಿ ಸೀರೆ? ಲೈಟ್ ಕಲರ್ ನನ್ನ ಫೇಸ್ಗೂ ಅದಕ್ಕೂ ಲೈಟ್ ಲೈಟ್ ಅನ್ಸಾಕಂತತಿ ಅಂತ ಅನ್ಕೊಂತೀನಿ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಐತಿ. ಸೊ ಹೆಂಗೆ ಕಾಣಿಸ್ತಾ ಇದ್ದೀನಿ ಏನು ಕಮೆಂಟ್ ಹಾಕ್ರಿ. ಸೊ ಬರ್ರಿ, ಈಗ ಅಡ್ಗೆ ಮಾಡಬೇಕು. ಅಡ್ಗೆ ಮಾಡಿ ನಿಮ್ಮ ಜೊತೆಗೆ ನಾನು ಸಿಗ್ತೇನೆ.
ಸೊ ರಂಗೋಲಿ ಹಾಕ್ದಾಗಂತೂ ವಿಡಿಯೋ ತೊಗೊಳಕ್ಕಾಗಲಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಆಯಿತು. ಆಮೇಲೆ ಪೂಜೆ ಎಲ್ಲ ಮಾಡಿದ ಮೇಲೆ ವಿಡಿಯೋ ತೊಗೊಂಡು ಬರ್ತಾಯಿದ್ದೇನೆ ನೋಡಿರಿ. ಅರ್ಜೆಂಟಿಗೆ ರಂಗೋಲಿ ಹಾಕೀನಿ. ಹಬ್ಬ ಹರಿದಿನ ಅಂದರೆ ಒಂದು ಸ್ವಲ್ಪ ರಂಗೋಲಿ ಚಂದಕ್ಕೆ ಹಾಕಬೇಕು ಅನ್ನೋದು ಅಂತ ಅನ್ನಿಸ್ತತಿ. ಹಾಗಾಗಿ ಪೂಜೆ ಗೀಜೆ ಎಲ್ಲ ರಂಗೋಲಿದೆಲ್ಲ ತೊಗೊಂಡೆ. ಅದಾದಮೇಲೆ ನೋಡಿರಿ, ಹಾಂ ಮಂಗಳಾರತಿ ಒಂದು ಮಾಡಿರಲಿಲ್ಲ. ಪೂಜೆ ಎಲ್ಲ ಮುಗ್ಸತ್ಲೆ ಮಂಗಳಾರತಿ, ಊದಿನ ಕಡ್ಡಿ, ಊದ್ಬತ್ತಿ ಎಲ್ಲ. ಈ ದಿನ ಒಂಥರ ಏನೋ ವಿಶೇಷ ಹಬ್ಬ ಅನ್ನೋ ಒಂದು ಫೀಲಲ್ಲಿತ್ತು ನಿನ್ನೆ ಮಾತ್ರ. ಏನೋ ಒಂಥರ ವೈಬ್ರೇಷನ್, ಖುಷಿ ಇತ್ತು ನಿನ್ನೆ ಇಡೀ ದಿನಾನೂ. ಏನೋ ಒಂಥರ ಈ ಮಂಗಳವಾರ ಶುಕ್ರವಾರ ದಿನ ಗೊತ್ತಿಲ್ದಂಗೆ ಹೆಂಗೋ ಕಣ್ಣಲ್ಲಿ ನೀರು ಬಂದುಬಿಡ್ತಾವು. ಬಟ್ ನಿನ್ನೆ ಒಂಥರ ಆರಾಮನೂ ಇತ್ತು, ಸಮಾಧಾನದಿಂದ ಬೇಗ ಬೇಗನೂ ಪೂಜೆ ಗೀಜೆ ಎಲ್ಲ ಮುಗೀತು ನೋಡ್ರಿ. ಒಂದು ಸ್ವಲ್ಪ ಲೇಟಾಗಿ ಎದ್ಬಿಟ್ವಿ, ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಅದನ್ನು ತೊಳ್ಕೊಂಡು ಎಲ್ಲ ಮಾಡ್ಕೋಬೇಕನ್ನತ್ಲೇನ ಒಂದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆದಂಗೆ ಆಗ್ಬಿಡ್ತು. ಅದ್ರಾಗ ಇನ್ನು ರಾಜು ಆಫೀಸಿಗೆ ಹೋಗೋದ್ರೊಳಗಡೆನೆ ನಾನು ಪೂಜೆ ಮುಗಿಸ್ಕೊಂಡು ಅವ್ರು ತಿಂಡಿ ಗಿಂಡಿ ತಿಂದು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಕಳಿಸ್ಬೇಕು ಅಂತ ಹೇಳಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೊಂಡೆ. ಬಟ್ ಅಡುಗೆ ಏನೂ ಮಾಡಿರಲಿಲ್ಲ, ಆಮೇಲೆ ಮಾಡ್ಕೊಂಡ್ರಾಯ್ತು. ಫಸ್ಟ್ ಪೂಜೆ ಆಗಿಬಿಟ್ರೆ, ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಅವ್ರನ್ನ ಕಳಿಸ್ಬಿಟ್ರೆ ಆಮೇಲೆ ನಿಧಾನಕ್ಕೆ ಅಡ್ಗೆ ಮಾಡ್ಕೊಂಡ್ರಾಯ್ತು ಅಂತಂದು ಪೂಜೆ ಎಲ್ಲ ಆ್ಯಕ್ಚುಲಿ ಅವ್ರನ್ನ ನಾನು ಪೂಜೆ ಎಲ್ಲ ಮುಗ್ಸತ್ಲೇನ ಎದ್ದು ಮನೆಗಿನೇ ಒರೆಸ್ಕೊಂಡು ಇನ್ನೇನು ಕಸ ಗಿಸ ಗುಡಿಸಿ ಎಲ್ಲ ಮಾಡಿ ನಾನು ಸ್ನಾನಕ್ಕೆ ಹೋದೆ. ಇವ್ರಿಗೆ ತಿಂಡಿಗೆ ರೆಡಿ ಮಾಡಿರಿ ಒಂಚೂರು ಚಿತ್ರಾನ್ನಕ್ಕೆ ಅಂಥೇಳಿ ಹೆಚ್ಚಿಕೊಟ್ಟೆ. ಪಾಪ ಅವನ ರಾಜುನ ಚಿತ್ರಾನ್ನ ಮಾಡಿದ್ರು, ಚಿತ್ರಾನ್ನಕ್ಕೆ ಗೊಜ್ಜು ರೆಡಿ ಮಾಡಿದ್ರು. ಇನ್ನು ನಾನು ಪೂಜೆಕ್ಕೆಲ್ಲ ರೆಡಿ ಮಾಡ್ಕೊಂಡು ಅವರ ಮಹಾಮಂಗಳಾರತಿ ಮಂಗಳಾರತಿನೂ ಎಲ್ಲ ಅವರ ಮಾಡಿದ್ರು. ಬಟ್ ನನಗೂ ಒಂದು ಸಲ ಮಾಡಲಿಲ್ಲ ಅಂದರೆ ಸಮಾಧಾನನ ಆಗಂಗಿಲ್ಲ. ಹಾಗಾಗಿ ಆಮೇಲೆ ನಾನು ಕೂಡ ತುಪ್ಪದ ಬತ್ತಿ ಅಂತೂ ನಾನೀಗ ತುಪ್ಪದ ಬತ್ತಿ ಬೆಳಗೋದು ಬಿಟ್ಟೇನಿ, ಹಚ್ಚಿಟ್ಬಿಡ್ತೇನೆ ಒಂದು ಸ್ವಲ್ಪ ಹೊತ್ತು. ಕರ್ಪೂರ ಮತ್ತು ಧೂಪ ಹಾಕ್ತೇನಲ್ಲ, ಹಾಗಾಗಿ ತುಪ್ಪದ ಬತ್ತಿ ಹಚ್ಚಲ್ಲ. ತುಪ್ಪದ ಬತ್ತಿ ಖಾಲಿಯಾಗಿದ್ದಾವು, ಹಾಗಾಗಿ ದೀಪದಲ್ಲೇ ತುಪ್ಪ ಹಾಕಿ ಎರಡು ಎರಡು ದೀಪ ಅಂತೂ ಹಚ್ಚಿಟ್ಬಿಟ್ಟೇನೆ ನೋಡ್ರಿ ಎಲ್ಲಮ್ಮನ ಎದುರಿಗೇನೆ. ಆಮೇಲೆ ನಮ್ಮ ಕಡೆ ಕಳಸ ಹಚ್ಚಿಡ್ತಾರಲ್ಲ, ಕಳಸನೂ ಹಚ್ಚಿಟ್ಟೆ ಎಲ್ಲ. ಮತ್ತು ಇನ್ನೊಂದು ಎಲ್ಲ ಯಾರೋ ಹೇಳಿದರು ಎಲ್ಲಮ್ಮಂದು ಇದು ಮಾಗಿ ಹುಣ್ಣಿಮೆ ಅಥವಾ ಭರತ್ ಹುಣ್ಣಿಮೆ ದಿನ ಕಾಮಾಕ್ಷಿ ದೀಪನೂ ಒಂದು ಹಚ್ಚಿಡಬೇಕು ಅಂತ. ನಾನು ಆ್ಯಕ್ಚುಲಿ ಶುಕ್ರವಾರಕ್ಕೊಮ್ಮೆ ಹಚ್ಚುತ್ತೇನೆ ಅಷ್ಟೇ, ಬಟ್ ನಿನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ ಅಂತ ಹೇಳಿ ಅದನ್ನು ಕೂಡ ಹಚ್ಚಿಟ್ಟೆ. ಒಂಥರ ನಿನ್ನೆ ಬೇಗನೆ ಪೂಜೆನೂ ಆಯಿತು. ಆ್ಯಕ್ಚುಲಿ ಸೂರ್ಯ ಉದಯ ಆಗೋದ್ರೊಳಗಡೆನೆ ಮಾಡಬೇಕು ಅಂದಿದ್ರು, ಬಟ್ ಆಗಲಿಲ್ಲ ಅಷ್ಟು ಬೆಳಗ್ಗೆ ಬೆಳಗ್ಗೆನೇ ಮಾಡೋಕೆ. ಒಟ್ಟಲ್ಲಿ ಒಂದು ಎಂಟು ಗಂಟೆ ಎಂಟು ಗಂಟೆ ಒಳಗಡೆನೆ ಪೂಜೆ ಆಗಿತ್ತು. ಒಟ್ಟಲ್ಲಿ ಪೂಜೆ ಎಲ್ಲ ಮುಗಿಸಿದೆ ನೋಡ್ರಿ, ಚೆನ್ನಾಗಾತು ನಿನ್ನೆ ಭರತ ಹುಣ್ಣಿಮೆ ಅಂತಂದ್ರೆ ಒಂಥರ ಮನೆಯಲ್ಲೇ ಬಂದು ಏನೋ ಎಲ್ಲವೋ ಬಂದಾಳೇನೋ ಅನ್ನೋ ಒಂದು ಫೀಲಲ್ಲಿ ಮೈಂಡ್ಸೆಟ್ಟಲ್ಲಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ರಾಜುನೂ ಕೂಡ ಆಫೀಸಿಗೆ ಹೋಗ್ಬೇಕಿತ್ತು ಅವರು, ಹಾಗೆ ಮತ್ತು ಹಂಗೆ ಹೋಗ್ಬಿಡ್ತೇನೆ ನಾನು ಅಂತಂದರು. ನಾನು ಉಡಕ್ಕಿ ಕೊಡ್ತೀನಿ ಅಂತ ಹೇಳಿದ್ದೆ, ನೈಟೇ ಹೇಳಿದ್ದೆ, ಹೋಗೋಣ ಅಂದಿದ್ರು. ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲಲ್ಲ, ಹಾಗಾಗಿ ಇಲ್ಲೇ ಅಕ್ಕಿ ಬೆಲ್ಲ ಕೊಬ್ಬರಿ ಬೇಳೆ ಅದೆಲ್ಲ ಕೊಟ್ಟೆ ನಾನು ಪ್ರಸಾದಕ್ಕೆ ಅಂತೇಳಿ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ಉಡಕ್ಕಿ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ ನೋಡ್ರಿ. ಅವ್ರು ಅತ್ಲಾಗನ ದೇವಸ್ಥಾನಕ್ಕೆ ದೇವಸ್ಥಾನದಿಂದ ಅವ್ರು ಹಂಗೆ ಆಫೀಸ್ ಹೋದ್ರು. ಸೊ ನಾನು ಕಾಯಿ ಒಂದೆಲ್ಲ ಕೊಟ್ಟು, ಕಾಯಿ ಒಂದು ಕೊಟ್ಟು, ಒಂದು ಬಾಳೆಹಣ್ಣು ಒಂದು ಇಟ್ಟರು. ಸೊ ತೊಗೊಂಡು ಮನೆ ಕಡೆ ನಾನು ಬಂದೆ. ಆಮೇಲೆ ತಿಂಡಿ ಚಿತ್ರಾನ್ನ ಅಂತೇಳಿ ಮಾಡಿದ್ರಲ್ಲ, ಸ್ವಲ್ಪ ಇತ್ತು ಚಿತ್ರಾನ್ನ ಅನ್ನೋ ಕಾರಣಕ್ಕೆ ನಾನೊಂದು ಸ್ವಲ್ಪ ಮಂಡಕ್ಕಿ ಮಾಡಿಕೊಂಡೆ. ನನಗೆ ಚಿತ್ರಾನ್ನದ ಜೊತೆಗೆ ಈ ಥರ ಡ್ರೈ ಮಂಡಕ್ಕಿ ಇಷ್ಟ. ನಮ್ಮ ಕಡೆ ಚಿತ್ರಾನ್ನ ಮಂಡಕ್ಕಿ ಅಂತ ಮಾಡ್ತಾರೆ, ಹಾಗಾಗಿ ಅದು ಇದ್ರೂ ಒಂಥರ ನನಗೆ ಭಾಳ ಇಷ್ಟ. ಒಂದು ಸ್ವಲ್ಪ ಮಂಡಕ್ಕಿ, ಚಿತ್ರಾನ್ನ, ಖಾರ, ಚಕ್ಲಿ ಇದ್ವು, ಅವನ್ನೆಲ್ಲ ಹಾಕ್ಯಂಡು ಚಿತ್ರಾನ್ನ ತಿಂದೆ ನೋಡಿರಿ. ರಾಜುನ ಮಾಡಿದ್ರು ಚಿತ್ರಾನ್ನ, ನಾನು ಚೆನ್ನಾಗಾಗಿತ್ತು, ಅವ್ನು ಗೊಜ್ಜು ಚೆನ್ನಾಗಿ ಮಾಡ್ತಾನೆ. ಹಾಗಾಗಿ ಬೆಳಗ್ಗೆ ಚಿತ್ರಾನ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಗಿಂಡಿ ತಿಂದೆ. ಅದಾದಮೇಲೆ ಅಡುಗೆ ಮಾಡಿದ್ರಾಯ್ತು ಅಂಥೇಳಿ ಒಂದು ಸ್ವಲ್ಪ ಬೇಳೆ ಹಾಕ್ಯಂಡೆ ನೋಡಿರಿ. ಬೇಳೆ ಬೆಂದ್ಬಿಟ್ಟಿತ್ತು ಚೆನ್ನಾಗಿ, ಹಾಗಾಗಿ ಅದನ್ನು ಮತ್ತು ಸಪ್ರೇಟಾಗಿಯೇ ಬೇಯಿಸಲಿಲ್ಲ ನಾನು. ಸಾಂಬಾರಿಗೆ ಹಾಕೋ ಬೇಳೆ ಒಳಗೆ ಬೇಯಿಸ್ಕೊಂಬಿಟ್ಟೆ. ಸ್ವಲ್ಪ ನೀರಾದಂಗೆ ಆಗಿಬಿಟ್ಟೈತೆ ಬೆಲ್ಲ ಹಾಕಿರೋದು. ಅದಕ್ಕೆ ಏನು ಮಾಡೋದು, ಒಂದು ಸ್ವಲ್ಪ ಹೊತ್ತು ಆರಲಿ, ಆರಿದ ಮೇಲೆ ಡ್ರೈ ಆಕತ್ತನ ನೋಡೋಣ ಅಂದ್ಕೊಂಡೆ. ಡ್ರೈ ಆಗಲಿಲ್ಲ. ಮತ್ತೊಂಚೂರು ಕೊಬ್ಬರಿ ದೇವಸ್ಥಾನದಾಗ ಹೊಡ್ಕೊಬಂದಿದ್ದು ಕಾಯಿ ಇತ್ತಲ್ಲ, ಅದನ್ನೇ ಒಂಚೂರು ಕೊಬ್ಬರಿ ಹಾಕೋಣ, ಗಟ್ಟಿ ಹಾಕತ್ತನ ನೋಡೋಣ ಅಂಥೇಳಿ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಬೇಳೆ, ಏನು ನಮ್ಗಾರ ಏನು ದೇವಸ್ ದೇವ್ರಿಗೆ ನೈವೇದ್ಯ ಮಾಡೋಕೆ ಒಂದು ಐದು ಆದ್ರೆ ಸಾಕು ಅಂಥೇಳಿ ಒಂದು ಐದು ಆರು ಆದ್ರೆ ಸಾಕು ಅಂತ ಅಂದ್ಕೊಂಡು ಮಾಡೋದು ನಾನು ಅಷ್ಟೆ. ಆ್ಯಕ್ಚುಲಿ ಅಷ್ಟು ಆರು ಆಗಷ್ಟು ಆಗಿತ್ತದು. ಆಮೇಲೆ ಇದನ್ನೆಲ್ಲ ರೆಡಿ ಮಾಡಿಟ್ಟು ಒಂದು ಸ್ವಲ್ಪ ಹೊತ್ತಿದು ಆರಲಿ ಅಂತ ಬಿಟ್ಟೆ. ಅದಾದಮೇಲೆ ಬೇಳೆ ಇತ್ತಲ್ಲ, ಫಸ್ಟು ಸಾಂಬಾರು ಮಾಡ್ಕೊಂಬಿಡೋಣ. ಸಾಂಬಾರೇನು ನೈವೇದ್ಯ ಮಾಡಲ್ಲಲ್ಲ, ಬೇಕಾದ್ರೆ ಮಧ್ಯಾಹ್ನಕ್ಕೆ ಊಟಕ್ಕೆ ಹಾಕತ್ತೆ ನನಗೆ, ಆಮೇಲೆ ಅಡುಗೆ ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯ್ತು ಅಂತ ಫಸ್ಟು ಸಾಂಬಾರಿಗೆ ಇದು ಬೇಳೆ ತಕ್ಕೊಂಡು ಅದಾದಮೇಲೆ ಅದಕ್ಕೊಂಚೂರು ಒಂದು ನವಿಲು ಕೋಸು, ಕೊತ್ತಂಬರಿ, ಸೊ ಅದನ್ನೆಲ್ಲ ಹಾಕಿ ಬೇಯಿಸ್ಕೊಂಡೆ. ಅದಾದಮೇಲೆ ಸಾಂಬಾರು ಮಾಡ್ಕೊಂಡೆ, ಚೆನ್ನಾಗಿ ಬಂದಿತ್ತು. ಕಟ್ಟಿಂದ ಇತ್ತು, ಕಟ್ಟು ಭಾಳ ಇತ್ತಲ್ಲ, ಹಾಗಾಗಿ ಸಾಂಬಾರು ಭಾಳ ಚಲೋ ಆಗಿತ್ತು. ಒಂಚೂರು ಕೊಬ್ಬರಿ ತುರಿದು ಹಾಕಿದೆ. ಅದಾದಮೇಲೆ ನಮ್ಮ ಕಡೆ ಅಕ್ಕಿ ಪಾಯಸ ಅಂತ ಮಾಡ್ತಾರೆ. ನಾನು ಹಿಂದೆ ದೀಪಾವಳಿ ಹಬ್ಬದಾಗೂ ಅಕ್ಕಿ ಪಾಯಸ ಮಾಡಾಳ ನಮ್ಮವ್ವ ಅಂತ ಅಂದಾಗೂ ಒಂದಿಷ್ಟು ಜನ ಕೇಳಿದ್ರಿ ಇನ್ಸ್ಟಾಗ್ರಾಮ್ನಾಗ, ಪಾಯಸ ಅಂದ್ರೆ ಸ್ವೀಟಾ ಅಂಥೇಳಿ. ಆ್ಯಕ್ಚುಲಿ ನಿನ್ನೆ ಮೊನ್ನೆ ಜಾತ್ರೆ ಒಳಗೂ ಅಕ್ಕಿ ಪಾಯಸ ಮಾಡಿದ್ಲು ಅಂತ ಅಂದ್ನಲ್ಲ, ಅದನ್ನು ತೋರಿಸಿರ್ಲಿಲ್ಲ. ಹಾಗಾಗಿ ಅದು ಪಾಯಸ ಅಂದರೆ ಸ್ವೀಟಾ ಅಂತ ಕೇಳ್ತಾ ಇದ್ರಿ. ಸೊ ಸ್ವೀಟ್ ಅಲ್ಲ ಇದು, ಆ್ಯಕ್ಚುಲಿ ಖಾರದ್ದು. ಅದು ಅಗಸಿ, ಅದು ಅಗಸಿ ಅಂತ ನೋಡು, ಕುಸುಬಿ ಕುಸ್ಬಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಏಲಕ್ಕಿ ಹಾಕ್ಕೊಂಡು ರುಬ್ಕೊಂತೀವಿ. ರೇಷನ್ ಅಕ್ಕಿದು ಮಾಡಿದರೆ ಚಲೋ ಇದು. ರೇಷನ್ ಅಕ್ಕಿನ ಚೆನ್ನಾಗಿ ಅದು ಏನೋ ಮ್ಯಾಶ್ ಆಗೋವರೆಗೂ ಬೇಯಿಸ್ಕೊಂಡು ಅದು ಬೆಂದ ಮೇಲೆ ಈ ಕುಸ್ಬಿ ತಿರುವಿರೋ ನೀರನ್ನ ಜಲ್ಡಿ ಒಳಗೆ ಸೋಸ್ಕೊಂಡು ಚಲ್ಟ ತೆಗೆದು ಅದ್ರ ಕುಸ್ ಸೋಸಿರೋ ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಅದು ಕುದ್ದ ಮೇಲೆ ಅದಕ್ಕೊಂಚೂರು ಮೊಸರು ಹಾಕಿ ಉಪ್ಪು ಹಾಕಿ ಅದು ಚೆನ್ನಾಗಿ ಕುದೀತು ಅಂತ ಹೇಳಿದರೆ ಇದೇ ಅಕ್ಕಿ ಪಾಯಸ ನೋಡಿರಿ. ಸುಮಾರು ಜನ ಕೇಳಿದರೆ ಸ್ವೀಟಾ ಸ್ವೀಟಾ ಅಂತ. ಆ್ಯಕ್ಚುಲಿ ಸ್ವೀಟ್ ಅಲ್ಲ ಇದು, ಖಾರದ ಥರ ಮೊಸರನ್ನ ಥರ ಬರ್ತೈತಿ. ನಮ್ಮ ಕಡೆ ನೈವೇದ್ಯ ಕಂಪಲ್ಸರಿ ಮಾಡೇ ಮಾಡ್ತಾರೆ ಸ್ವೀಟ್ ಜೊತೆಗೆ. ಆಮೇಲೆ ಊರಿಂದ ತಂದಿದ್ದು ಒಂದು ಮುಳುಗಾಯಿ ಇತ್ತಲ್ಲ, ಆಮೇಲೆ ಅದನ್ನೇ ಒಂದೇ ಒಂದು ಮುಳುಗಾಯಿ ಹೆಚ್ಚಿ ನೈವೇದ್ಯಕ್ಕಂತೂ ಬೇಕೇ ಬೇಕಲ್ಲ ಪಚಡಿ, ಮುಳುಗಾಯಿ, ಅಕ್ಕಿ ಪಾಯಸ ಅಂಥೇಳಿ ಒಂದು ಮುಳುಗಾಯಿ ಹೆಚ್ಚಿ ಪಲ್ಯ ಮಾಡಿದೆ. ಅಕ್ಕಿ ಪಾಯಸನೂ ರೆಡಿ ಆಯ್ತು, ಮುಳುಗಾಯಿ ಪಲ್ಯನೂ ರೆಡಿ ಆಯ್ತು. ಅನ್ನಕ್ಕೂ ಇಟ್ಟೆ, ಅನ್ನನೂ ರೆಡಿ ಆಯ್ತು. ಅದಾದಮೇಲೆ ಏನೊಂದು ಆರು ಕಡುಬು ಇದನ್ನೆಲ್ಲ ನಾನು ತೋರ್ಸ್ಕೊಂತ ನಿಂದ್ರಲಿಲ್ಲ, ಟೈಮ್ ಆಕತಿ ಅಂಥೇಳಿ ಒಂದು ಆರು ಕಡುಬು ಮಾಡಿದೆ ಅಷ್ಟೇ ನೋಡಿರಿ. ಅದು ಆ್ಯಕ್ಚುಲಿ ಐದು ಆಗ್ಬೇಕು ಅಂದ್ಕೊಂಡೆ, ಆದರೂ ಒಂದು ಎಕ್ಸ್ಟ್ರಾನ ಆತು. ಒಂದು ಐದು ಕಡುಬು ಮಾಡ್ಕೊಂಡೆ.
ಪಾತ್ರೆ ಮಾತ್ರ ಒಂದು ರಾಶಿ ಪಾತ್ರೆ ಐತಿ, ಎಲ್ಲ ಅಡುಗೆ ಮಾಡ್ಕೊಂಡಿದ್ದು. ಫಸ್ಟ್ ಇದೆಲ್ಲ ಮುಗಿಸ್ಕೊಬಿಟ್ರೆ ಆಮೇಲೆ ಒಂದು ರೌಂಡ್ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡ್ರಾಯ್ತು, ನೈವೇದ್ಯ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಅಂದು. ಇನ್ನೊಂದು ಈ ಬಾಣಲಿ ಮೇಲೆ ಎಲ್ಲರಿಗೂ ಕಣ್ಣು ನೋಡ್ರಿ, ಇಷ್ಟೇ ಎಣ್ಣೆ ಹಾಕಿ ಇಷ್ಟು ಬಾಣಲಿ ಒಳಗೆ ಕರ್ಕೊಂಬಿಡ್ಬೋದು. ನಂದು ಇನ್ನೊಂದು ದೊಡ್ಡ ಬಾಣಲಿ ಒಳಗೆ ಅಂತ ಹೇಳಿದ್ರೆ ಎಣ್ಣೆ ಭಾಳ ಹಿಡಿತೈತಿ. ಎಣ್ಣೆ ಈಗ ಇಷ್ಟೂ ಅಷ್ಟು ದೊಡ್ಡ ಬಾಣಲಿ ಅಂದ್ರೆ ಭಾಳ ಎಣ್ಣೆ ಹಾಕ್ಬೇಕು, ಇಷ್ಟನ್ನು ಕರ್ದ್ಬಿಡ್ಬೋದು. ಇದೊಂದ್ರಾಗಾದ್ರೆ ಒಂದೊಂದು ಒಂದೊಂದು ಆಹಾರ ಕರ್ಕೊಂಡು ತಕೊಂಬಿಡ್ಬೋದು, ಎಣ್ಣೆ ವೇಸ್ಟ್ ಆಗಲ್ಲ. ನಿಮ್ಗೆ ಗೊತ್ತೈತಿ ನಾವು ಈ ಎಣ್ಣೆ ಯೂಸ್ ಮಾಡಲ್ಲ, ಶೇಂಗಾ ಎಣ್ಣೆ ಯೂಸ್ ಮಾಡ್ತೀವಿ. ಕರಿಯಕ್ಕೆ ಮಾತ್ರ ಫ್ರೀಡಮ್ಮು ಇಲ್ಲ, ಯಾವ್ದಾರ ಗೋಲ್ಡ್ ವಿನ್ನರ್ ಯೂಸ್ ಮಾಡ್ತೇನಲ್ಲ. ಈ ಕರ್ದಿದ್ದ ಎಣ್ಣೆನ ನಾನು ಚಪಾತಿ ಹಿಟ್ಟು ಕಲ್ಸಾಕ, ಸೊ ಆ ಥರ ಚಪಾತಿ ಒಟ್ಟು ಚಪಾತಿ ಉದ್ದ ಮುಂದೆ ಅಂಥದಕ್ಕೆ ಯೂಸ್ ಮಾಡ್ತೀನಿ, ಅಡುಗೆಗೆಲ್ಲ ಯೂಸ್ ಮಾಡಲ್ಲಲ್ಲ. ಹಾಗಾಗಿ ನಾನು ಎಣ್ಣೆ ಜಾಸ್ತಿ ವೇಸ್ಟ್ ಮಾಡಲ್ಲ, ಅದಕ್ಕೆ ಈ ಇದೇ ಬಾಣಲಿನೇ ಇಟ್ಕೊಂಡಿದ್ದೆ. ಬಟ್ ಅಲ್ಯೂಮಿನಿಯಂ ಅವಾಯ್ಡ್ ಮಾಡ್ಬೇಕು ಅನ್ನಕತ್ತಾನ ರಾಜುನು, ನಾನು ನಮ್ಮದು ಅದ ಈಗ. ಹಾಗಾಗಿ ಇದನ್ನೊಂದು ಹಾಕಿ ಸ್ಟೀಲಿಂದ ಒಂದು ಸಣ್ಣದೊಂದು ತೊಗೊಂಬರ್ತೀನಿ. ಬಟ್ ಅಲ್ಲಿವರೆಗೂ ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ಮೊನ್ನೆ ತೊಗೊಬಂದೇನಿ ಅಂತ ಹೇಳಿದ್ರೆ ಮತ್ತೆ ಇನ್ವೆಸ್ಟ್ ಮಾಡೋಕೆ ಕಷ್ಟ ಆಕತಿ ಎಲ್ಲದನ್ನು. ಈ ಮಿಡ್ಲ್ ಕ್ಲಾಸ್ನವ್ರ ಲೈಫ್ ಅಂದ್ರೆ ಹಾಗಲ್ಲ, ಎದಕ್ಕಾರ ಒಂದು ಇನ್ವೆಸ್ಟ್ ಮಾಡಿದ್ವಿ ಅಂದ್ರೆ ಇನ್ನೊಂದು ತರಬೇಕು ಅಂತ ಹೇಳಿದ್ರೆ ಟೈಮ್ ಬೇಕಾಕತಿ. ಹಾಗಾಗಿ ನೆಕ್ಸ್ಟ್ ತೊಗೊಬರ್ತೇನಂತ ಇಷ್ಟ್ರಾಗನ. ಆಮೇಲೆ ಒಂದು ಆರು ಕಡುಬು ಆತು ನೋಡ್ರಿ. ಆರು ಕಡುಬು ಒಂದಿಷ್ಟು ಹಪ್ಪಳ ಸಂಡ್ಗಿನೂ ಕರೆದೆ. ಕರೆದು ಇನ್ನೊಂದು ಬಾಕಿ ಇತ್ತು, ಪಚಡಿ ಒಂದು ಮಾಡೋದು ಬಾಕಿ ಇತ್ತು, ಅದೊಂದು ಮಿಸ್ ಮಾಡ್ಕೊಂಡಿದ್ದೆ, ನೆನ್ಪು ಹಾರ್ಬಿಟ್ಟಿತ್ತು. ಆದರೂ ಹೆಸ್ರುಬೇಳೆಲ್ಲ ನೆನೆಸಿಟ್ಟಿದ್ದೆ. ಬಟ್ ಇದು ಕೋಸಂಬರಿಗೆ ಸೌತೆಕಾಯಿ ಕ್ಯಾರೆಟ್ ರುಬ್ಬಿ ಹೆರಿದಿದ್ದಿಲ್ಲ, ನಮ್ಗೆ ಕೊಚ್ಚಕ್ಕೆ ಬರೋಲ್ಲ, ಹೆರಿದಿದ್ದೆ. ಆಮೇಲೆ ಹೆರಿದು ಒಂಚೂರು ಹೆಸ್ರು ಬೇಳೆ ಎಲ್ಲ ಹಾಕಿದೆ. ಹಾಕಿ ದಾಳಿಂಬ್ರೆ ಹಣ್ಣು ಇತ್ತು, ಒಂದು ಸ್ವಲ್ಪ ದಾಳಿಂಬ್ರೆ ಹಣ್ಣು ಹಾಕಿದ್ರೂ ರುಚಿ ಆಕತಿ ತಿನ್ನಾಕ ಅಂತಂದು ಇದನ್ನೆಲ್ಲ ಒಂಚೂರು ಉಪ್ಪು ಗಿಪ್ಪು ಹಾಕಿ ಕಲಸಿದೆ. ಕಲಸಿ ದಾಳಿಂಬ್ರೆ ಹಣ್ಣು ಒಂಚೂರು ಹಾಕೋಣ ಅಂತೇಳಿ ದಾಳಿಂಬ್ರೆ ಹಣ್ಣು ಒಂಚೂರು ಹಾಕಿದೆ ನೋಡಿರಿ. ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದರೆ, ನಮ್ಮ ಮನೇಲಿ ತೊಟ್ಲುಗಾಯಿ ಒಡೆಯೋದೇ ಕಡಿಮೆ ಕಡಿಮೆ ಅಂತ ಹೇಳಿದರೆ ಸುಮಾರು ವರ್ಷನೇ ಆಗಿತ್ತು ನನ್ನ ಮನೆಗೆ ತೊಟ್ಲುಗಾಯಿ ಒಡೆದು. ನಿನ್ನೆ ನೈವೇದ್ಯ ಮಾಡಬೇಕಾದ್ರೆ ಕಾಯಿ ಒಡೆದೆ, ತೊಟ್ಲುಗಾಯಿ ಹೊಡೀತು. ಏನೋ ನೋಡೋಣ, ಎಲ್ಲ ದೇವರಾಟ, ಏನೂ ಮಾಡೋಕ್ಕಾಗಂಗಿಲ್ಲ. ಆಮೇಲೆ ನೈವೇದ್ಯ ಕೂಡ ಮಾಡಿದೆ, ಒಂಥರ ಖುಷಿ ಆಯ್ತು. ನಿನ್ನೆ ಬೆಳಗ್ಗಿಂದಾನು ಒಂಥರ ವೈಬ್ರೇಷನ್ ಫೀಲಿಂಗ್ ಚೆನ್ನಾಗೇ ಇತ್ತು. ಸಂಜೆನೂ ಕೂಡ ಖುಷಿ ಆಯಿತು. ಅದಾದಮೇಲೆ ರಾಜುನೂ ಬಂದರು, ರೇಷನ್ ಕೊಡ್ತೀನಿ ಅಂತ ಹೇಳಿದರು. ಎರಡು ಮೂರು ದಿನದಿಂದ ಕೊಡ್ತಾಯಿದ್ರಂತೆ, ನಂಗೆ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಸಂಜೆ ರೇಷನ್ ತರೋಣ ಅಂತ ಹೊಂಟ್ವಿ. ಹೆಲ್ಮೆಟ್ ಇಲ್ಲ ಅಂದರೆ ನಡೆಯೋದೇ ಇಲ್ಲ, ಎಲ್ಲ ಫೈನ್ ಹಾಕೇ ಬಿಡ್ತಾರೆ. ಅದಕ್ಕೆ ರಾಜು ಹೆಲ್ಮೆಟ್ ಹಾಕಿ ಅಂದರೆ ಜಾಸ್ತಿ ಜನ ಇರಲಿಲ್ಲ. ಸೊ ಹಾಗಾಗಿ ರೇಷನ್ ತೊಗೊಂಡು ಮನೆಗೆ ಬಂದೆ ನೋಡಿರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನಾನು ಸಿಗ್ತೀನಿ. Thank you.